ಬಿಜೆಪಿ ನಾಯಕರು ಹೇಳಿಕೊಂಡ ಹಾಗೆ ಅಮೆರಿಕದಲ್ಲಿ ಟ್ರಂಪ್ ಭಾಷಣದ ವೇಳೆ ಮೋದಿ ಮೋದಿ ಅಂತ ಘೋಷಣೆಯನ್ನ ಕೂಗಲಾಗಿದೆಯಾ? ಅಮೆರಿಕನ್ನರೂ ಪ್ರಧಾನಿ ಮೋದಿಯ ಅಭಿಮಾನಿಗಳಾಗ್ಬಿಟ್ರ? ನಿಜಕ್ಕೂ ಅಲ್ಲಿ ನಡೆದಿದ್ದೇನು? ನೆರೆದಿದ್ದ ಜನ ಕೂಗಿದ ಘೋಷಣೆ ಏನು? ಆದ್ರೆ ಅದನ್ನ ಬಿಜೆಪಿಯವರು ಪ್ರಚಾರ ಮಾಡಿದ್ದು ಏನಂತ? ಸುಳ್ಳು ಹೇಳಿ ಸಿಕ್ಬೀಳ್ತೀವಿ ಅನ್ನೋ ಭಯ ಇವರಿಗಿಲ್ವಾ? ಅಧ್ಯಕ್ಷೀಯ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ನಂತರ ಅಮೆರಿಕದ ಚುನಾಯಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾಷಣದ ವಿಡಿಯೋ ಕ್ಲಿಪ್ ಸಾಮಾಜಿಕ ಮಾಧ್ಯಮಗಳಲ್ಲಿ ವ್ಯಾಪಕವಾಗಿ ಹರಿದಾಡ್ತಾ ಇದೆ. ಟ್ರಂಪ್ ಅವರ ಭಾಷಣದ ಸಮಯದಲ್ಲಿ ಪ್ರೇಕ್ಷಕರು ಮೋದಿ ಮೋದಿ ಅಂತ ಘೋಷಣೆ ಕೂಗಿದ್ರು ಅಂತ ಹೇಳಿ ಈ ವಿಡಿಯೋವನ್ನ ಹಂಚಿಕೊಳ್ಳಲಾಗ್ತಾ ಇದೆ. ಆದ್ರೆ ಕೆಲವು ಮಾಧ್ಯಮ ಸಂಸ್ಥೆಗಳು ನಡೆಸಿದ ಪರಿಶೀಲನೆ ಈ ಹೇಳಿಕೆ ಸುಳ್ಳು ಅಂತ ದೃಢಪಡಿಸಿದೆ. ಅಲ್ಲಿಗೆ ಸಿಗುವ ಯಾವ ಅವಕಾಶವನ್ನು ಮೋದಿ ಪರ ಪ್ರಚಾರ ಮಾಡೋಕೆ ಬಳಕೆ ಅಥವಾ ದುರ್ಬಳಕೆ ಮಾಡ್ಕೊಳ್ಳೋಕೆ ಬಿಜೆಪಿ IT cell ನೋಡತ್ತೆ ಅನ್ನೋದು ಮತ್ತೆ ಸಾಬೀತಾಗಿದೆ. ನಾಲ್ಕು ವರ್ಷಗಳ ಹಿಂದೆ ಅಧಿಕಾರದಿಂದ ಹೊರಹಾಕಲ್ಪಟ್ಟ ನಂತರ ಅಮೆರಿಕದ ಚುನಾವಣಾ ಇತಿಹಾಸದಲ್ಲಿ ಅತ್ಯಂತ ಗಮನಾರ್ಹ ಪುನರಾಗಮನಗಳಲ್ಲಿ ಒಂದರಲ್ಲಿ ಟ್ರಂಪ್ ಅವರು ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಚುನಾವಣೆಯಲ್ಲಿ ಉಪಾಧ್ಯಕ್ಷೆ ಕಮಲಾ ಹ್ಯಾರಿಸ್ ಅವರು ಆಘಾತಕಾರಿ ಸೋಲನ್ನ ಕಂಡಿದ್ದಾರೆ. ಕಠಿಣ ಹೋರಾಟದಲ್ಲಿ ಕಮಲಾ ಹ್ಯಾರಿಸ್ ಅವರು ಇನ್ನೂರ ಇಪ್ಪತ್ಮೂರು ಎಲೆಕ್ಟೋರಲ್ ಮತಗಳನ್ನ ಪಡೆದ್ರೆ ಎಪ್ಪತ್ತೆಂಟು ವರ್ಷದ ಟ್ರಂಪ್ ಇನ್ನೂರ ತೊಂಬತ್ತೊಂದು ಎಲೆಕ್ಟೋರಲ್ ಕಾಲೇಜು ಮತಗಳನ್ನ ಗಳಿಸಿದ್ರು. ಈಗ ವೈರಲ್ ಆಗ್ತಿರೋದೇನು? ಅಮೆರಿಕದ ಚುನಾಯಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ವಿಜಯ ಭಾಷಣದ ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ವ್ಯಾಪಕವಾಗಿ ಹರಿದಾಡ್ತಾ ಇದೆ. ಅಲ್ಲಿ ಪ್ರೇಕ್ಷಕರು ಘೋಷಣೆಗಳನ್ನ ಕೂಗೋದನ್ನ ಕೇಳ್ಬೋದು. ಟ್ರಂಪ್ ಅವರ ಭಾಷಣದ ಸಮಯದಲ್ಲಿ ಜನಸಮೂಹ ಮೋದಿ ಮೋದಿ ಅಂತ ಕೂಗ್ತಿದೆ ಅಂತ ಅನೇಕ ಸಾಮಾಜಿಕ ಮಾಧ್ಯಮ ಬಳಕೆದಾರರು ಹೇಳ್ಕೊಂಡಿದ್ದಾರೆ. ಈ ಕ್ಲಿಪ್ ಅನ್ನ ಬಿಜೆಪಿ ಶಾಸಕ ಅಶೋಕ್ ಸೈನಿ, ಬಿಜೆಪಿ ಮಧ್ಯಪ್ರದೇಶದ ರಾಜ್ಯ ಉಪಾಧ್ಯಕ್ಷ ಜಿತು ಜಿರಾತಿ ಮತ್ತು ಬಿಜೆಪಿ ನಾಯಕ ಗೋಪಾಲ್ ಶರ್ಮಾ ಕೂಡ ಹಂಚಿಕೊಂಡಿದ್ದಾರೆ. ಕ್ರೆಡ್ಲಿ ಮೀಡಿಯಾ ಎಂಬ ಹೆಸರಿನ ಎಕ್ಸ್ ಬಳಕೆದಾರರೊಬ್ಬರು ವೈರಲ್ ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ ಮತ್ತು ಟ್ರಂಪ್ ಕೆ ದೇಶ್ ಮೇ ಮೋದಿ ಕಾ ಜಲ್ವಾ, ಅಂದ್ರೆ ಟ್ರಂಪ್ ದೇಶದಲ್ಲಿ ಮೋದಿಯ ಪ್ರಭಾವ ಅಂತ ಬರೆದಿದ್ದಾರೆ.
Make America healthy again.
ವಿಡಿಯೋವನ್ನ ಗೂಗಲ್ ಲೆನ್ಸ್ ಬಳಸಿ ವಿಡಿಯೋದಿಂದ ಕೀ ಫ್ರೇಮ್ಗಳನ್ನ ಹುಡುಕಿದಾಗ ಪೂರ್ಣ ವಿಡಿಯೋ ಸಿಗತ್ತೆ. ವಿಡಿಯೋದಲ್ಲಿ ರಾಬರ್ಟ್ ಕೆನಡಿ ಜೂನಿಯರ್ ಅವರನ್ನ ಉಲ್ಲೇಖಿಸಿ ಡೊನಾಲ್ಡ್ ಟ್ರಂಪ್ ಅವರು ಅಮೆರಿಕವನ್ನ ಮತ್ತೆ ಆರೋಗ್ಯವಂತರನ್ನಾಗಿ ಮಾಡ್ತಾರೆ ಅಂತ ಹೇಳ್ತಾರೆ. ಆಗ ಅಲ್ಲಿ ನೆರೆದಿದ್ದ ಪ್ರೇಕ್ಷಕರು ಬಾಬಿ ಬಾಬಿ ಅಂತ ಘೋಷಣೆ ಕೂಗ್ತಾರೆ. ಇದನ್ನೇ ತಪ್ಪಾಗಿ ಮೋದಿ ಮೋದಿ ಅಂತ ಹಂಚಿಕೊಳ್ಳಲಾಗಿದೆ. ಇದಾದ ನಂತರ ಟ್ರಂಪ್ ಬಾಬಿ ಮಹಾನ್ ವ್ಯಕ್ತಿ ಮತ್ತು ನಿಜವಾಗಿಯೂ ಕೆಲವು ಕೆಲಸಗಳನ್ನ ಮಾಡೋಕೆ ಬಯಸ್ತಾರೆ ಮತ್ತು ನಾವದನ್ನ ಮಾಡೋಕೆ ಬಿಡ್ತೀವಿ ಅಂತ ಹೇಳಿದ್ದಾರೆ. ವಿಡಿಯೋದಲ್ಲಿ ರಾಬರ್ಟ್ ಕೆನಡಿ ಜೂನಿಯರ್ ಅವರನ್ನ ಡೊನಾಲ್ಡ್ ಟ್ರಂಪ್ ಬಾಬಿ ಅಂತ ಸಂಬೋಧಿಸಿದ್ದಾರೆ. ರಾಬರ್ಟ್ ಕೆನಡಿ ಮೊದಲು ಚುನಾವಣಾ ರೇಸ್ನಲ್ಲಿದ್ದು ನಂತರ ಹಿಂದೆ ಸರಿದಿದ್ರು. ಟ್ರಂಪ್ ರಾಬರ್ಟ್ ಕೆನಡಿ ಜೂನಿಯರ್ ಅವರನ್ನ ಬಾಬಿ ಅಂತ ಹಲವು ಬಾರಿ ಆ ವಿಡಿಯೋದಲ್ಲಿ ಸಂಬೋಧಿಸಿದ್ದಾರೆ.
Few names like Robert F. Kennedy Junior, he came in. And he's going to help make America healthy again.
And now he's a great guy, and he really means it. He wants to do some things, and we're gonna let him go to it. I just said, but Bobby, leave the oil to me. We have more liquid gold, oil and gas. We have more liquid gold than any country in the world, more than Saudi Arabia. We have more than Russia. Bobby, stay away from the liquid gold. Other than that, go have a good time, Bobby.
Trump ಗೆಲುವಿನ ನಂತರ ಪ್ರಧಾನಿ ನರೇಂದ್ರ ಮೋದಿ ಸೇರಿದಂತೆ ವಿಶ್ವದಾದ್ಯಂತ ನಾಯಕರು ಅಭಿನಂದನೆ ಸಲ್ಲಿಸಿದ್ದಾರೆ. ಅಮೆರಿಕದಲ್ಲಿ ಐತಿಹಾಸಿಕ ಚುನಾವಣಾ ಗೆಲುವಿನ ನಂತರ ಪ್ರಧಾನಿ ಮೋದಿ ಡೊನಾಲ್ಡ್ ಟ್ರಂಪ್ ಅವರನ್ನ ಸ್ನೇಹಿತ ಅಂತ ಕರೀತಾ ಅಭಿನಂದಿಸಿದ್ದಾರೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗ್ತಿರುವ ಪೋಸ್ಟ್ನೊಂದಿಗೆ ಹಂಚಲಾಗ್ತಿರುವ ಹೇಳಿಕೆ ಸುಳ್ಳು ಅಂತ ಮಾಧ್ಯಮ ಸಂಸ್ಥೆಗಳು ನಡೆಸಿದ ಪರಿಶೀಲನೆಯಿಂದ ತಿಳಿದು ಬಂದಿದೆ. ಜನರು ಬಾಬಿ ಬಾಬಿ ಅಂತ ಘೋಷಣೆ ಕೂಗ್ತಿದ್ರು ಮತ್ತು ಮೋದಿ ಮೋದಿ ಅಲ್ಲ ಅಂತ ಖಚಿತವಾಗಿದೆ. ಬಿಜೆಪಿ IT cell ಹಾಗೂ ಬಿಜೆಪಿ ಕಟ್ಟಾ ಬೆಂಬಲಿಗರು ಬಾಬಿ ಬಾಬಿ ಎಂಬ ಘೋಷಣೆಯನ್ನ ಮೋದಿ ಮೋದಿ ಅಂತ ಕರೆಯುವ ಮೂಲಕ ಸುಳ್ಳು ಹೇಳಿಕೆಯೊಂದಿಗೆ ವಿಡಿಯೋವನ್ನ ಹಂಚಿಕೊಳ್ತಿದ್ದಾರೆ. ಅದರಲ್ಲಿ ಬಿಜೆಪಿ ನಾಯಕರು ಸೇರ್ಕೊಂಡಿದ್ದಾರೆ. ಪರಿಶೀಲಿಸಿದ ಮಾಹಿತಿ ಸುಲಭವಾಗಿ ಲಭ್ಯವಿದ್ರೂ ತಪ್ಪು ದಾರಿಗೆಳೆಯುವ ಹೇಳಿಕೆಗಳ ಬಳಕೆಯನ್ನ ಬಿಜೆಪಿ ಮಾಡ್ತಿದೆ. ಪ್ರಧಾನಿ ಮೋದಿಗೆ ಅಮೆರಿಕದಲ್ಲೂ ಭಾರಿ ಬೆಂಬಲವಿದೆ ಅನ್ನೋ ನಿರೂಪಣೆಯನ್ನ ಪ್ರಚಾರ ಮಾಡುವ ಮೂಲಕ ಬಿಜೆಪಿ ಅವರ ಅಂತಾರಾಷ್ಟ್ರೀಯ ಇಮೇಜ್ ಅನ್ನ ಹೆಚ್ಚಿಸೋಕೆ ಪ್ರಯತ್ನಿಸ್ತಿದೆ. ಪ್ರಧಾನಿ ಮೋದಿಗೆ ಅಮೆರಿಕದಲ್ಲಿ ದೊಡ್ಡ ಸಂಖ್ಯೆಯ ಅಮೆರಿಕನ್ ಭಾರತೀಯ ಬೆಂಬಲಿಗರಿದ್ದಾರೆ. ಆದ್ರೆ ಪ್ರತಿಯೊಂದರಲ್ಲೂ ಮೋದಿಯನ್ನ ತುರ್ಕೋಕ್ ಹೋದ್ರೆ ಮುಖಭಂಗ ಖಚಿತ ಅಂತ ಬಿಜೆಪಿಗೆ ಈಗಲಾದ್ರೂ ಗೊತ್ತಾಗತ್ತಾ?
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.